ನಾ ಮತ್ತೆ ನಮ್ ದೋಸ್ತರ ಕೂಡ ಈಗ ದಾಸವಾಳ ಹೂವು ಹುಡ್ಕ್ಯಾಡಕ್ ಹೊಂಟಿದೇವಿ.
ಎಲ್ಲಿ ನೋಡು ದಾಸವಾಳ ಸಿಗೋಲ್ಲು. ವರ್ನ್ಯಾಗ ಎಣ್ಣೆಗೆ ಎಣ್ಣೆ ಸಂಬಂಧ ಬೇಕಾಗ್ಯಾವ. ಬರ್ರಿ ನೋಡೋಣ.
ಎಲ್ಲಿ ಸಿಗ್ತಾವ ಅಲ್ಲಿ ತೊಡಗ್ ಮಾಡೋದ್ ನೋಡ್ರಿ.
ಯಾರು ಕಮೆಂಟ್ ಮಾಡ್ರಿ.
ಎತ್ತಾಕೊಂಡ್ ಬರೋದು, ಎತ್ತಾಕೊಂಡ್ ಬರೋದ ನೀಗ
ಯಾವೇ ಹಂಗಂದಿ?
ಹಾ,
ಹೋಗಿ ಬಂದ್ ಬಿಡೋದು ಗೊತ್ತಲ್ಲ ನಾವ್ ಹೆಂಗಂತ ಹೇಳಿ.
ಏ ಬೈ, ಇಲ್ಲಿ ಗಿಡಗಳು ಅದಾವಲ್ಲಿ, ಯಾವ್ದ್ಯಾವ್ದೋ ಗಲ್ಲಿ ಕರ್ಕೊಂಡಾನು ನೋಡೋಣ ಬರ್ರಿ.
ಯಾವ್ದ ಏನ ಹೋಗೋದೆಟ್ಟ ನಾವ ನೋಡ ಹೊಡಿಯೋರಣ.
ಮಾಳ ಮಾರುತಿ ಗುಡಿಗೆ ಹೊಂಟೇವು. ಹಾ, ವಾರ ತಗೊಂಡ್ ಕನ್ಫರ್ಮ್.
ಆದಂತ ಇದ್ದಿದ್ ಮಾತೆ ಬೈ. ಇಲ್ಲೇ ಹಿಡ್ಕೊತೀನಿ, ಮೂರು ಮಂದಿಗೂ ಹಾಕೈತಿ. ಏ ಕಾರ ಸರಿ, ಮೂರು ಗಂಟೆಗೆ ನೋಡೋಣ. ಎಲ್ಲ ಕರ್ಕೊಂಡ ಬರ್ನ, ಎಲ್ಲ ಕರ್ಕೊಂಟಿ
ಹುಡ್ಕ್ಯಾಡ ಬಾಬಾ, ಎಲ್ಲಿ ಸಿಗ್ತಾವ ಹುಡ್ಕ್ಯಾಡ ಭಾಳ
ಬೈ ಎಲ್ಲಿ ಬಂತು ನಾವು?
ಬಂದಲ್ ಮಗ ಒಟ್ಟ. ಇದು ಮಾಳ ಮಾರುತಿ ಗುಡಿಲ್ಲ ಇದು.
ಇಲ್ಲಿ ರೋಡ್ ಎಲ್ಲ ಐತ್ ಬೈ.
ರೋಡ್ ಇಲ್ಲ ಬೈ, ಇಲ್ಲೆಲ್ಲ ಆಸ್ಪಾಸ್ ನೋಡಕ್.
ಲಕ ಲಕ ಅಂದೇವ್ ಮತ್ತೆ.
ವಾವ್,
ಬೈ ನೋಡ್ರಿ, ಅಲ್ಲೇ ಇಬ್ರು ಹುಡುಗ್ಯಾರ ಅದಾರು. ನಾನು ವರ್ಣ ಹೊಂಟಿವಿ ನೋಡಾಕ. ನಮ್ಮ ಮಂಜು ಬರಲ್ಲ ಅನ್ನಕತ್ತಾನು.
कितने तेजस्वी लोग हैं हमारे पास,
ಅಭ್ಯಾಸದ.
ನಾವ್ ಹೋಗಿ ಬರ್ತೀವಿ. ಮಂಜು ಇಲ್ಲೇರ. ನಮ್ಮ ವರ್ಣ ಬೂಟು ಸಾಕ್ಸ್ ಹಾಕೋದ ಚಾಲಿ ಪದ್ಧತಿ ಕಲ್ಸತ್ತ ನಂಗ. ಇನ್ನ ಏನೇನು ಹೇಳ್ತಾನೆ ಅಂಬಲ್ ವರ್ಣ್ಯ ಹೌದಿಲ್ಲ ಕಂಡೆ.
ಸದ್ಯ ಗುಡಿಗೆ ಬಂದೆವು, ನಮಸ್ಕಾರ ಮಾಡಕ್ಕೆ.
ದೇವ್ರಿಗೆ ನಮಸ್ಕಾರ ಮಾಡ್ರಿ. ಇದ ಮಾಳ್ ಮಾರುತಿ ಅಂತಾರು ನೋಡ್ರಿ. ಎಲ್ಲತ್ತೋ ಹೆಸರು ಕಾಣೋದ್ ಬೈ. ಹಾ ನೋಡ್ರಿ, ಜೈ ಬಜರಂಗ್ ಬಲಿ ಐತಿ. ಸೆಲ್ಫಿ ಕ್ಯಾಮ್ರಾ ಐತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ನೋಡ್ರಿ ನಮ್ಮ ಹನುಮಪ್ಪ. ಸಾರಿ, ಬ್ಯಾಕ್ ಕ್ಯಾಮ್ರಾ ಮತ್ತು ಫ್ರಂಟ್ ಕ್ಯಾಮ್ರಾ ಒಮ್ಮೆ ಓಪನ್ ಆಗಲ್ಲ.
ದಾಸವಾಳ ಗಣಪತಿ ಗಣಪತಿ ಅದಾವ ಒಳಗೆ ಹೋಗಿ.
ನೋಡ್ರಿ, ದೇವ್ರ ಮ್ಯಾಗ ಬಿಡಂಗಿಲ್ಲ ಅಂತ ನಿಮ್ಮ ಮಗ.
ಓಪನ್ ಇಲ್ಲ, ಹೋಗತ್ತಿಲ್ಲ ದೋಸ್ತ.
ದೇವ್ರ ಏ ಆ ಕಡೆ ಬಗಲ ಐತ್ಲಿ ಒಂದು. ನೋಡ್ರಿ, ದೇವ್ರ ಗುಡಿಯಾಗಿನ ದಾಸವಾಳ ಬಿಡಲ್ಲ ಮರ್ನ್ಯ. ಏನ್ ಮಾಡೋದು ಅಂತ ತಗೊಂಡು ಮೇ ಬಿ ಏಳು ಸಿಕ್ಕಲ್ಲ, ಏಳು ಸಿಕ್ಕಾವ ಹೂವ.
ಹಾ,
ಇನ್ ಮುಂದೆ ಎರಡು ಸಿಗ್ತಾವ ಕೇಳೋಣ ವರ್ನ್ಯ.
ಮತ್ತೆ ಸಿಕ್ಕಿದ್ರೆ ಮತ್ತೆ ಹುಡುಗ ಮಾಡೋದು ಈಗ.
ಅರೆ ಅದ್ ತುಡುಗ್ ಮಾಡೋದಂತ ಬಿಡುದಿಲ್ಲ. ಯಾಕಂದ್ರ ರೊಕ್ಕ ಕೊಟ್ಟು ತಗೊಂಡಿದ್ದಕ್ಕೂ ತುಡುಗ್ ಮಾಡ್ತಂದ್ರೆ ಭಾಳ ಸುಖ ಇರ್ತೈತಿ.
ಅದು ಭಾಳ ಹಂಗೈತಿ.
ಅದಕ್ಕೆ ಬೇಕಾದ್ರೆ ಯಾರ ಟ್ರೈ ಮಾಡಿ ನೋಡ್ರಿ. ನಾವ್ ಮಾಡೀವಂತವ ಕೇಳ್ಬೇಡ್ರಿ ಏಟ್ ಮಾಡ್ರಿ ಅಂತ.
कितने तेजस्वी लोग हैं हमारे पास, कितने शानदार विचार रखते
ಇಬ್ರು ಜಳಕ,
ನೋಡ್ರಿ, ನಮಗೊಂದ್ ಹತ್ತೈತಿ, ಅವಂಗೊಂದ್ ಹತ್ತೈತಿ.
हैं,
ಇವ್ರಿಬ್ರು ಜಳಕ ಗಿಳಕ ಮಾಡಿ ಬಂದಾರು, ನಾ ಹಂಗ ಬಂದೀನಿ.
ಬೈ ಜಾಕ ಮಾಡಿದ್ರೆ ಮೊಬೈಲ್ ಕಾಣಲ್ತ, ಹೆದರ್ಬೇಡಿ, ನಾವ್ ಅದೇ
ಈ ಮಕ ನೋಡಲ್ ಕರ್ಬೇಕನ.
ಫಿಲ್ಟರ್ ಹಾಕೋನು. ಏ ವರ್ಣ ಹೌದಿಲ್ಲ, ಫಿಲ್ಟರ್ ಹಾಕೋಣಲ್ಲ ನಾವು, ಅಂಜ್ಬೇಡಿ.
ಹೌದು, ಫಿಲ್ಟರ್ ಹಾಕೊಂಡ್ಲ.
ಮನ್ಯಾಗ ದೊಡ್ಡಾಗಿದ್ದಲ್ಲಿ
ಹಾ ಹಾ ಬೇಕಾರೆ
ಕ್ಯಾಮ್ರಾ ಪೌಡ್ರ್ ಹಾಕೋನು.
ಯಾಕ
ಅಂಜ್ಬೇಡಿ. ಒಟ್ ಏನ್ರ ಒಂದ್ ಮಾಡಿ ನೀನು ಬೆಳಗ ಮಾಡುದ. ಮತ್ತ ಈ ಚಾನಲ್ದಾಗ ಎಲ್ಲರೂ ಸ್ವಲ್ಪ ಸ್ಟೇ ಟ್ಯೂನ್ಡ್ ಹಾಕಿರ್ರಿ. ಏನೊಂದು ಬಿಗ್ ಬರೋದೈತಿ ನಮ್ಮ ಬೈದ ಇವನ್ ಸಂಬಂಧ ನೋಡ್ರಿ ಎಲ್ಲರೂ. ನಮ್ಮ ಹುಡುಗ ಭಾಳ ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡತಾನ, ಅದರ ಸಂಬಂಧ ಅದಕ್ಕಾಗಿ ಎಲ್ಲಾರು ನೋಡ್ರಿ, ಮಿಸ್ ಮಾಡ್ಬೇಡ್ರಿ.
ಅಮ್ಮ
ಮತ್ತ ಏನೋ ಒಂದು ಯಾವ್ದು ಮಾಡ್ತಾನ ನಮ್ಮ ಹುಡುಗ.
ಹಂಗ ಕೇಳಂದೈತ್ಲ ಅವ.
ಏ ಹಂಗಿಲ್ಲ ಬೈ, ದಾಸವಾಳ ಹುಡ್ಕ್ಯಾಡತ್ತಲ್ಲ,
ದೂಸ್ವಾಳ ದಾಸ್ ದಾಸವಾಳ ನೋಡೇ ಬರೋದು ಇದು.
ಓ ಹಿಂಗ ಆಯ್
ಹುಡುಕ್ಯಾಡತ್ತೇವ.
ಹಾ ನೋಡ್ರಿ ನೋಡ್ರಿ, ನಾಯಿ ಸತ ಬಿಡುವಾರ ನಮ್ಮ ಹುಡುಗರು.
ದೋಸ್ತ್.
ಏನ್ ನಮ್ಮ ಹುಡುಗ ಹುಡುಗರು ಹಿಂಗ ನೋಡ್ರಿ, ಹೊಟ್ಟೆ ಇಲ್ಲ.
ಮತ್ ಇಲ್ಯಾಕೋ
ಕೆಡ್ಸೋದಂದ್ರ ಕೆಡ್ಸುದ, ಉಳ್ಸೋದಂದ್ರ ಉಳ್ಸುದ.
ಅಲ್ಲೊಂದು ಬೈ ನೋಡೋಣ, ಬಾವೆ ಅದಾವ.
ನಮ್ಮ ವರ್ಣೆ ಹುಡುಗಿ ಪ್ರಪೋಸ್ ಮಾಡ್ಬೇಕಂತ ಹೊಂಟಾನೀಗ.
ಏ ಆಗಲ್ಲ, ಯಾಕೆ ನಾವು
ವರ್ಣೆ ಮಾಡ್ಬಿಡ್ಲಿ ಆಗಿದೆ ಅಲ್ಲಿ.
ಪ್ರಪೋಸ್ ಮಾಡೋ ಸುಳ್ಳು ದೋಸ್ತ.
ಮಾಡಲ್ಲ ಸುಳ್ಳು ಮರ್ತು ಬಿಡೋದ್ ನಾನೇ.
ಹಂಗಂದಿ ನೋಡೋಣ ನೋಡೋಣ, ಎರಡು ದಿವಸ ನಡೀತೈತಿ ಇದಂತ. ಏನ ಹಿಂಗ ಇರೋದು ಬದ್ಲೇವು. ಯಾಕೆ ನಮ್ಮ ನಮ್ಮ ಮಂಜು ಬದಲಾಗಿಲ್ಲ ಈಗ?
ಅವಾಗ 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 ಆಗ್ತಾವ ಕಡೆ ಹೇಳಕ್ ಬರಂಗಿಲ್ಲ.
ಮಂಜು ಬದಲಾಗಿ ಮಂಜು ಬದಲಾಗಿಲ್ಲ.
ಹಾಗೆ
ಹಾ ಹಾ ಹಂಗಿರ್ತಾವ.
ಈಗ ಮಂಜುನು ಬದ್ಲಾಗ್ಯಾನ, ಮಂಜುನೂ ಬದ್ಲಾಗೈತಿ ಕಪ್ಕೊಂಡು ಇರ್ತೇನೆ.
ಇಲ್ಲ ಹೆಂಗಿರ್ತಾವ ಬರ್ತೈತಿ. ಆಷಾಢ ಹೋಗಿ ಶ್ರಾವಣ ಬಂದ್ಮೇಲೆ ಟಾಪ್ ಆಗಿ ಬರ್ಬೇಕು ನೀ.
ಹಾ, ಹಂಗೈತಲ್ ಪಿಕ್ಚರ್. ದಾಸವಾಳ ಟಾಪ ಹುಡ್ಕ್ಯಾಡ ಬರ್ರಿ ಈಗ.
ಏ ಹುಡ್ಕ್ಯಾಡೋನು ಹುಡ್ಕ್ಯಾಡೋನು ಯಾರಂದ್ರ ಮನಿಯಾದ್ರು ಓಡೇನು ಅಂದ್ರ ತುಡುಗ್ ಮಾಡೋದು ಬೇಡ. ಅದ್ರ ಮನೆ ಬಾಗ್ಲ ಹೊಡೆದ ಕೇಸರ ಹೋಗುನ್ ತೊಗೊಂಬರಾಕಂತ. ನಮ್ಮ ಮಂಜು ಶಾಂತ ಮಂಜು ಮಾತಾಡಲ್ಲ ಹುಡುಗರ್ ಯಾತರ.
ಮಾತಾಡತ
ಏ ಇಲ್ಲ ನೋಡಿ ದಾಸವಾಳ ನೋಡ್ರಿ, ದಾಸವಾಳ ಅಂತಪ್ಪ ಅವು ಎಲ್ಲ ಐತ್ಲ ಕಾಣತ್ತ ಅಲ್ಲ.
ದಾಸವಾಳ ಅಲ್ಲದ, ದಾಸವಾಳ ಹೂವ ಅಲ್ಲದ ಅಲ್ಲದ ಅಲ್ಲ
ನಾವು ಹೂವ ನೋಡು ಸುಳಿಮ ಹೂವದ ಗಿಡನ ಮನಿ ಮುಂದ್ ತೋಟನ ಮಾಡ ಮಗ.
ಹೂವ ನಂಗೆ ಗೊತ್ತು, ದಾಸವಾಳ ಹೂವ ಅಲ್ಲದ.
ಮಾಮಗಳು ಅದಾರ.
ಹಾ
ಯಾವಾಗ ಬಿಡ ಬೈ.
ಸೀಜ್ ಮಾಡಿದ್ದು ಗಾಡಿ
ಚೇಂಜ್ ಮಾಡ್ತಾನೆ ಭಯಂಕರ
ಕೊಡಂಗಿಲ್ಲ ಬೈ, ಸೀಸ್ ಮಾಡಿದ್ದು ಗಾಡಿ.
ಕೊಡ್ತಾರ. ಕೇಸ್ ಇರ್ತಾವ, ಕೇಸ್ ತೆಗಿಸ್ಕೋಬೇಕು ಎಲ್ಲ ನೀನ ತೆಗಿಸ್ಕೋಬೇಕು, ಅವ್ರು ತಕ್ಕೊಡಂಗಿಲ್ಲ.
ಹಾ
ಹೌದಾ
ಹ್ಮ್ ನಾ ತಗೋತಾರಲ್ಲ ಒಂದ್ ಕೇಸಿಗೆ ಹದಿನೈದು ಸಾವಿರ ರೂಪಾಯಿ ತಗೋತಾರ.
ತಗೋ. ಇದ ನೋಡ್ರಿ ಮಾಳ ಗ್ರಾಮೀಣ ಪೊಲೀಸ್ ಸ್ಟೇಷನ್.
ಮತ್ತ
ಮೆಂತಿ ಕಾಳು ತರದು ಈಗ ಹಾಕಿ ಕಾಸಿ ಎಣ್ಣೆ ಮಾಡೋದು,
ಎಣ್ಣೆ ಮಾಡಿ ಎಲ್ಲ ಚಾವದನ
ಎಣ್ಣೆಗೆ ಹಚ್ಚೋದ.
ಇಲ್ಲ. ಇವನ್ ಕೆಲಸ ಮುಗೀತಿ ಈಗ. ಹತ್ತತ್ತ ದಾಸವಾಳ ಸಿಕ್ಕಾವು ಮಗ ಎಟ್ ಲೌಕರ್ ಮನಿ ಕರ್ಕೊಂಡ್ ಹೊಂಟ ನೋಡ್ರಪ್ಪ.
ಮತ್ತೆ ಎಲ್ಲಿ ಹೋಗೋಣ ಅಡ್ಡಾಡ್ಕೊಂಡು ಆರ್ಪಿಡಿ ಹೋಗೋಣ ನೋಡ್ರ ರೌಂಡ್.
ನಡಿ ಆರ್ ಬಿಡಿ ಹೋಗೋ ಹುಡುಗ್ಯಾರ.
ನೋಡ್ರಿ ಸದ್ಯಕ್ಕೆ ನಾವು ಹುಡುಗರಾಕ ಆರ್ಪಿಡಿ ಹೊಂಟೇವು.
ಏ ಅಂಬಿಕಾ ಪಾನಿಪುರಿ ಕಡೆ ಹೋಗ್ಲಿ, ಅಂಬಿಕಾ ಪಾನಿಪುರಿ ಕಡೆ ಹುಡುಗ್ಯಾರ ಇರ್ತಾರ.
ಕೊಡಿಸ್ತಿ
ಉನ್ನಿ ರೊಕ್ಕ ಸೊಳೆ ಮಗನ ಸಾಕತ್ತೀವಿ. ನಮ್ಮ ಅವ್ವ ಅದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಅವಸ್ಥೆ ಮಾಡಂತ ಯಾಕೆ ಹೇಳಂಗ. ನಾನ್ ಮಂಗಳ ತಗೊಡಕ್ ನಾ ಶೆಡ್ಜಿ ಕಡೆ ಹೇಳಿ ನೋಡ್ರಿ. ನಮ್ಮ ಹುಡುಗ ಹುಡುಗರು ಬಳೆ ಶನಿವಾರ ರವಿವಾರ ಖುಷಿ ಅಂದ್ರ ಪಗಾರ ಆಗಿರ್ತೈತ ಅದಕ್ಕ. ಮಾರನೇ ವರ್ಷದಿಂದ ಫುಲ್ ಡಲ್ಲ, ಹುಡುಗಿ ಇಲ್ಲ.
ನಮ್ ಪಗಾರ ಎಲ್ಲ ಕುಲ್ಲಾಗಿರ್ತಾವ.
ಹ್ಞೂ ಮೊದ್ಲ ಲೈಫ್ ಒಳಗ ಹುಡುಗಿ ಇಲ್ಲ ಅಂದ್ರ ರೊಕ್ಕ ಇಲ್ಲ. ನಮ್ಗೆ ಯಾರು ಬರ್ತಾರ ಬಿಡ್ರಿ ಅವ್ರು ನಂಬಂಗಿಲ್ಲ ನೋಡು. ಎಕ್ಸಾಂಪಲ್ ನಮ್ಮ ಮಂಜುನ ನಂಬಂಗಿಲ್ಲ. ನಾ ನಂಬ್ತಿ ಬೈ? ನಂಬಂಗಿಲ್ರಿ.
ಹಿಂಗ ಅಂದ ಕೆಲಸ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಿರ್ತಾವೆ.
ಬಯ್ಯ. ಇಲ್ಲಿ ಓಣೆ ಈಗ ಅಡ್ಡಾಡಿರ್ತಾರ ಅವ್ರ ನಮ್ರೆ.
ಹಾ
ಈ ಹಿಂದ್ ಕುಂತಿರ್ತಾರಲ್ಲ ಇಂಥವ್ರ ಇಂಥವ್ರ ನಂಬ್ಯಾಡ್ರೇನ ಬಾ ಹೊಲಸದ.
ಏ ಏ ಮಾಡುದು ಆಮೇಲೆ
ಏ ಮಾರ್ಕೆಟ್ ಅದ ಮತ್ತ.
ಬೈ ಬೈ ಅಲ್ಲಿ ಯಾವಂಗಾರ ಪ್ರ್ಯಾಂಕ್ ಮಾಡೋನು ಹೋಗಿ ಕ್ಯಾಶ್ ಹುಡುಗ್ಯಾರಿಗೆ ಮಾಡದ್ಲೆ ಬರೇ ಪ್ರ್ಯಾಂಕ್ ಮಾಡ್ದ.
ಏ ನಿಮ್ಮ ಅವನು ಹುಡುಗ್ಯಾರ ಅಂತ ಸುಮ್ಮನೆ.
ಏ ಪ್ರ್ಯಾಂಕ್ ಅವ್ರಿಗೆ ಹೇಳ ಆಮೇಲೆ ಹೇಳೋದು ಅವ್ರು ಏನು ಅನ್ನಂಗಿಲ್ಲ ಮಗಣ. ನಾ ವ್ಯಾಲೆಂಟೈನ್ ದಿವಸ ಮಾಡಿದ್ದಿಲ್ಲ ಹೋಗಿ ರೋಸ್ ಕೊಡುದ ಡೈರೆಕ್ಟ್. ಆಮೇಲೆ ಹೇಳೋದು ಮೇಡಮ್ ಪ್ರ್ಯಾಂಕ್ ಆರತ್ರಿ ಅಲ್ಲಿ ನೋಡ್ರಿ ಕ್ಯಾಮ್ರಾ ಅಂತ. ಅವತ್ ನಿನಗೆ ಆಫರ್ ನೋಡ, ಏ ವ್ಯಾಲೆಂಟೈನ್ಸ್ ದಿವಸ ಆಫರ್ ಬರ್ತೈತಿ, ಅಕ್ಸೆಪ್ಟ್ ಮಾಡ್ರ ವ್ಯಾಲೆಂಟೈನ್ಸ್ ಡೇ.
ಹಂಗ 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 ಹೋಗುದಲ್ಲಿ.
ಏ ಅಪ್ಪ ನಮ್ಮ ಓಣಿ ಹುಡುಗ್ಯಾರ ಅವ್ರ.
ಏ ಗೊತ್ತಿದ್ದಾಗ ಬಿಡು ಆಕೆ ನಾ ಒಂದ್ಸಲ ಆಕಿ ಪ್ರೀತಿ ಅಲ್ಲೋ ಆಕೆ ಕಲ್ ತಗೊಂಡ್ ತಲೆ ಹೋಗಿದ್ದೆ ನೋಡ ಭಾಷೆ
ಏ ಈಕೆ ತಾಳೋಕ ರಾಘವನಗಳ ಅಕ್ಕನ ಮಗಳ ಹೌದಿಲ್ಲ?
ಯಾಕ ಯಾಕ
ಇಲ್ಲ, ನನ್ನ ಲವ್ ಸಪೋರ್ಟ್ ಮಾಡ. ಅವ್ರ ಅಕ್ಕ ನನ್ನ ಲವ್ ಅದ.
ಅವ್ರ ಅಕ್ಕ?
ಏ
ಹಾ, ಅವ್ರ ದೊಡ್ಡಪ್ಪನ ಮಗಳ.
ಹಾ,
ಯಾರ್ಲೆ?
ಹಾ, ಪ್ರೀತಿ
ಆ ಪ್ರೀತಿ ಅವ್ರ ದೊಡ್ಡಪ್ಪನ ಮಗಳ್ಯಾರ.
ನಾನು ಅದನ್ನತೀನಿ. ಈರಪ್ಪ ಮಗ ಅವ್ರಣ್ಣ ಯಾರದನ? ಈರಪ್ಪನ ಹೆಸ್ರು ಈರಪ್ಪ.
ರಿಲೇಷನ್ ಓಪ. ಹಾ, ರಿಲೇಷನ್ ವಿಜಯ್ ಹಜಾರಿ. ಈಕೆ ಹಜೇರಿನ,
ಕಾಕ ನಮ್ದು ಸ್ವಲ್ಪ ವಿಡಿಯೋ ಮಾಡಾಕತ್ತೀವಿ, ಹೆಲ್ಪ್ ಮಾಡು.
ಈಕೆ ಹಜೇರಿನಲ್ಲೋ
ಡಿಂಗರ್ ಬಿಲ್ಲಿ ಮಸ್ತ್ ಐತೆ.
ಗಪ್ಲೆ
ಬೈ, ಈಕಿನೂ ಹಜೇರಿನಲ್ಲೋ.
ಹಾ ಹೌದು.
ಮತ್ತ ಅವ್ರ ಕಾಕಾನ ಮಗಳನ್ನ ಆಕೆ ನನ್ನ ಲವ್ ಅದ.
ಹ್ಮ್
ಅದ್ರ ಒಳಗ ಈಕೆ ನಮ್ಮ ಕೂಡ ಮಾತಾಡ್ತಿದ್ಲ.
ಹ್ಮ್
ಅದ ಅಂದೆ ಮಗ ನಮ್ಮ ಮಾವ ಏನೇ ಆಮಲಿಕ್ಕಿಗೆ ಆಕಿ ಮಾತಾಡ್ದ ಬಿಟ್ಟಾಳ ಈಗ.
ಹಾ ನಮ್ ಅರುಣ್ ಹಂಗ ಫ್ಲೋ ಫ್ಲೋದಾಗ ಅವ್ನ ಲವ್ ಸ್ಟೋರಿ ಹೇಳಕತ್ತ ನೋಡ್ರಿ.
ಆಡಸ್ಬ್ಯಾಡ.
ಕಟ್ ಮಾಡೋಣ.
ಕಟ್ ಮಾಡಂಗಿಲ್ಲ, ಕಟ್ ಮಾಡ್ರ ಸ್ಟೋರಿ ಹೋಕೇತಿ.
ಏ ಬೈ, ಆಕಿ ನೋಡ ಆಶೀರ್ವಾದ ನನಗೆ ಮೊದಲು ಮಾಡಿದ್ಲು. ಮಾತಾಡಕ ಏನಾಕೈತಿ? ನಾ ಏನಾರ ಅಂತೇನ ಆಕಿಗೆ?
ಹಂಗ ಹೆಂಗೋ ಬೈ.
ಹಾ, ಮತ್ತ ನಾ ಏನೇ ಏನಾರ ಅಂತೇನಿ ಬೈತೇನಿ ಅಂದ್ರ ಅದದ ಒಂದ ಬೈಯಂಗಿಲ್ಲ ಏನಿಲ್ಲ, ಮತ್ತ ಚಂದ ಮಾತಾಡೋ ಬಿಟ್ಟಾರಂದ್ರ
ಹ್ಮ್ ಬೈ ನೀ ಅಟ್ಟ ಮಾನಸಿಕ ಮಾಡ್ಕೋಬೇಡ ನೀ.
ಮಾನಸಿಕ ನಾ ಹೋಗೋ ಓಯ್
ನೋಡ ಯಾವ ಓಣ್ಯಾಗ ಒಬ್ಬ ಹುಡ್ಗಿನೂ ಬಿಡವಲ್ರು. ವರುಣ ಇಟ್ಟು ಬಾ, ಯಾವಾಗಿಂದ ಆದ್ಯಪ್ಪ?
ಬೈ, ನಾ ಯಾವಾಗ್ಲೂ ಹೆಂಗದು
ನೀ ನೀ ಬೆಂಕಿ, ನೀ ನೀ ಬೆಂಕಿ ಅದೀನಿ.
ಬೈ. ನಿಮ್ಮೆಲ್ಲ ನಿಮ್ಮ ಆಶೀರ್ವಾದ ಎಲ್ಲ ನಿಮ್ಮ ನೋಡೇ ಕಲ್ತಿದ್ದ. ಅಲ್ಲಿ ನೋಡಿ ನಾಲ್ಕು ಮಂದಿ ಇರೋದ ಹುಡುಗ್ಯಾರ.
ಅಪ್ಪು ನಾವು ನಮ್ಮ ಅಣ್ಣನ ಅಂಗಡಿ ಗಪ್ಪಿರ್ಲಿ. ಈ ಎರಡು ನಮ್ಮ ಅಣ್ಣಂದ ಅದ.
ನಿಮ್ಮ ಅಣ್ಣನ ಅಂಗಡಿ ಇಲ್ಲೇ ತೋಲೆ ರೌಡಿ ಮಗನ.
ಮತ್ತೆ ನಾವು ಅಲ್ಲಿ ದೊನ್ನೆ ಬಿರಿಯಾನಿ ರಾವ ನಮ್ಮ ರವಿನ ಇರ್ತಾನ ಅಲ್ಲಿ.
ನಾ ಹೋಗಿ ಅಲ್ಲಿ ನೋಡಂತ ಹಂಗ ಬಿರಿಯಾನಿ ಫ್ರೀ ಕೊಡಿಸ್ತಿ ಈಗ.
ಹಾ ಮತ್ತ ಅಲ್ಲಿ ರವಿ ನಮ್ಮ ರವಿನ ಅಲ್ಲಿ ಅವ್ರದ್ದು ಅಂಗಡಿ ಅದ.
ಈಕಿ ನೋಡು ಮ್ಯಾ ಕೆಂಪ್ ಕಲರ್ ಆಕೇನ್.
ಏ ಸೂಟಿಲ್ ಬಿಡು ಮಾರ್ರೆ, ಯಾಕೆ ಏನ್ ಚಂದ ಇಲ್ಲ ನೋಡ್ರಿ.
ನೀನ್ ನೋಡೋ ಬೋಸಡಿಕೆ ನೋಡಿಲ್ಲ.
ಏ ಒಂದ್ ಸ್ವಲ್ಪ ಏ ಬ್ಯಾಕ್ ಗ್ರೌಂಡ್ ಒಳಗ ಒಂದ್ ವಿಡಿಯೋ ಹುಡುಗಿ ಬರ್ತೈತಿ ನೋಡ್ರಿ. ನೋಡ ಅದ್ ಏನ್ ಸರಿ ಐತಿ ಅದ, ಕಮೆಂಟ್ ಮಾಡ್ರಪ್ಪ ಒಂದ್ ಸಂಬಂಧ.
ನೋಡ್ರಪ್ಪ, ನಾವು ನೋಡ ಹಿಡಿದ
ನೋಡಕ್ಕಾಗದೆ, ಅಳಕ್ಕಾಗದೆ, ಸಾಯಕ್ಕಾಗದೆ, ಬಾಳಕ್ಕಾಗದೆ, ಎತ್ತೋ ಇದು ಒಂದ್ ಜನ್ಮನ.
ಅಣ್ಣ ಎಷ್ಟ್ ಡಾಲ ಕೊಡ್ದು, ಎಷ್ಟ್ ಡಾಲ ಕೊಡ್ದು. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಸರಿ ನಮ್ಮ ಅಳುಸ ಅಳುಸ ನಮ್ಮ ಮಂಜು ಸ್ವಲ್ಪ ಡಲ್ ಆಗಿದ್ದ, ಬ್ಯಾಕ್ ಆಗತ್ತಾನ, ಕಮ್ ಬ್ಯಾಕ್ ಇದಕ್ಕಂತಾರ.
ಬೈ, ಯಾಕೆ ಪ್ರೀತಿ ಏನ್ರ ಕೊಯ್ ಖುಷಿ ಅಂತ ತಿಳ್ಕೊಂಡು ನನ್ ಕರೆಸ್ನಿ ಆಕಿಗೆ.
ಕೊಯ್ ಅಂದ್ರ ಕೊಡ್ಲಿಲ್ಲ ದೋಸ್ತ.
ಕೊಯ್ಗೆ ಎಲ್ಲ ಹಾಕಿ ನನ್ನ ಮುಂದೆ ಕರೆಸ್ನಿ, ನನ್ನ ಮುಂದೆ ಮಾತಾಡ್ಲಿಕ್ಕೆ
ಮತ್ ಏನ್ ಮಾಡೋದೈತಪ್ಪ ಈಗ ನಿನ್ನ ವಿಚಾರ?
ಕೈ ನೋಸ್ತಾವ್ರಿ, ಸೈಡ್ ತಗೋಬ.
ಏನ್ ಮಾಡೋದ ಬೈ?
ಸ್ವೀಟ್.
ಸೊ ಹೇಳ ಏನಕ್ಕೆ
ಏ ಅಣ್ಣ ಅಲ್ಲ ಬಲಗೈ ಹಿಡ್ದಿಲ್ವ? ನಾ ಬಲ ಹಿಡ್ದೀನಿ, ಎಡಗೈ ಅಲ್ಲ.
ಕೈ ಅದಕ್ಕೆ ಪಂಪ್ ಅದು ಏನು ಮಾಡ್ದೆ
ಏ ಅದು ಕರೆಕ್ಟಾ, ಬಟ್ ನಾ ಹಿಡ್ದಿರೋದು ಬಲಗೈ, ನಾವ್ ಎಡಗೈ ಯೂಸ್ ಮಾಡಂಗಿಲ್ಲ.
ಅಂದ ಬಲ್ಕನೆ ಯೂಸ್ ಮಾಡ್ದೆ ಆತ.
ಇಲ್ಲಿ ನೋಡ್ರಿ ಹುಡುಗ್ಯಾರ.
ಯಾರ
ಅದೇ ಕಲೆ ಬಿಡಂಗ
ಇವಾಗ ಸಂಜೆಗ ಗೊಮಟೇಸಾಗ ಮೇ ಬಿ. ಹಾ ಇವಾಗ ಸಂಜೆಕಿಂತ ಚಾಲು ಇದೆ, ಬರ್ರಿ ಗೊಮಟೇಸ್ಗ.
ಯಾಕೆ ಎಲ್ಲಿ ಹೋದ್ಲು ಬೈಕಿ
ಬರ್ರಿ ಬರ್ರಿ ಬರ್ತಾರ.
ಓದ್ಲ ತಗೋರ್ ಹೋಗಿ.
ಏ ಅಲ್ಲೇ ತೆಳಗ ಹೋಗಿರ್ಬೇಕ್ಲೆ, ಈ ಕಡೆಯಿಂದ ತೆಳಗ.
ಈ ಕಡೆ ಈ ಕಡೆ ಅಲ್ಲೋ ಅಲ್ಲಿ ಹೋಗುತ್ತ ಈಗ.
ಹಾ ಶಬಾಷ್ ನೋಡ್ರಿ, ಓ ವಾರ ದುಶ್ಮನ್ಗಳು ಬೆನ್ನತ್ತ ನಾವ್ ವರ್ಣ ನೋಡ್ಕಲಿರಿ.
ಅಲ್ಲ, ಅವ್ರ ಅಕ್ಕ ಅವ್ರ ಅಕ್ಕನೇನು ಈಗ ಹೋಗಿದ್ದಾಳೆ ಯಾವ ತಂಗಿನ ನೋಡಲ್ಲ.
ವರ್ಣ್ಯ ನೋಡಿ ದುಶ್ಮನಿ ಮಾಡೋದು ಕಲೀರಪ್ಪ. ಬೆಂಕಿ ಸೊಳೆ ಮಗ ಒಟ್ಟು ಬಿಡುದಿಲ್ಲ. ಕಟ್ಟದಂದ್ರ ಕಟ್ಟದ, ಹೌದಿಲ್ಲ ವರ್ಣ್ಯ?
ಹೌದು, ಅದ್ರೊಳಗೆ ಏನ್ ಚಂದ ಐತೆ ಹೇಳು.
Manju, say something about our Varun.
ಏನ್ರಿ ಕಿತ್ಕೋತಿಲ್ಲ ನೀವು?
ಏನ್ರಿ ಮೀಡಿಯಾ, ನಿಮ್ ಮೀಡಿಯಾ ನನ್ನ ಶಾಟಕ್
ಕಿತ್ಕೊಳ್ಳೋ ಶೇಕೈತಿ ನಮ್ಗೆ.
D Boss fans,
ಯಾಕತ್ ನೋವಯ್ಯಕ್ಕೆ
ಆಗಲ್ಲ.
D Boss fans like ಎಲ್ಲೋ.
ಆ ಕಡೆ ಹೋಗ್ಬೇಕು ಬಹುಶಃ.
ಏ ಲವಡೆ, ಆ ಕಡೆ ಅಲ್ಲಿ ಅಲ್ಲಿ ಕಾಣ್ತಿರ್ಕಿಲ್ಲ ಮತ್ ನಮಗೀಗ ಅಲ್ಲಿಂದ ಬಂದೀವಿ
ಬೈ ನಗಾಗತ್ಲಕ್ಕೆ ಬಾರಿ ಇಲ್ಲ. ಏ ಪೆಟ್ರೋಲ್ ಖಾಲಿ
ಖಾಲಿ.
ನಾವು. ಚಾವಿ ಬಂದಾಗ ಸೊಳೆ ಮಗಣ.
ಚಾವಿ ಬಂದ ಬೈ.
ಅಯ್ಯಪ್ಪ, ಒಮ್ಮೆ ಜಲ್ ಅಂತ ನೂರು ರೂಪಾಯಿ ನೋಡಕ್ಕೆ
ಹಿಂಗತೆ ಮಾತಾಡಿ ಜನ ಕರೆ ಆಗತ್ತೆ.
ನಾ ನಾ ತಿಳ್ಕೊಂಡ್ ಎಲ್ಲ ಚೌಕಿಗೆ ಚಾಲು ಇಟ್ಟಾನ ಸ್ವಯಂ ಮಗ ಅಂತ.
ನನ್ನ ಚೋಕ ಇಲ್ಲ ದೋಸ್ತ.
ಚೌಕಿಲ್ಲ ಏನಿಂದ
ಇಲ್ಲ ಇಲ್ಲ ಇಲ್ಲ,
ನಿಂದ್ರ ಆಗಲ್ಲ ನಿನ್ ಗಾಡಿ ಅದಾನತ್ತೆ ನಾನು ಮತ್ತೆ ಮತ್ತೆ ಎಲ್ಲಾರು ತಪ್ಪು ತಿಳ್ಕೊಂಡ್ಬಿಡ್ತಾರ.
ನಂದಲ್ಲ ಗಾಡಿದ. ನಿಮ್ ಅದಕ್ಕೆ ಎಲ್ಲದೊಳಗೆ
ನಾವು ನನಗೆ ಹೆಂಗ್ ಗೊತ್ತಾ? ನಾ ಹೇ ಆ ಕಡೆ ಬಂದ್ರೆ ಕಾಣ್ತಿರ್ಲಿಲ್ಲ ಮತ್ತ.
ಏನ್ ಬಿಡೆ ಈಗ ದೇವದಾಕಿನ ಬೆನ್ನು ತುಂಬಾ ಕೈ ಮಾಡಕಡೆ ಯಾವ್ದ ನೋಡ ಕಡೆ.
ನನ್ ಕೈ ಐತಲ್ಲ ಇಟ್ಟದ
ನಾವು ತೊಗೊಂಬರೇ ಸಾವಕಾಶ.
ಏ ಬ್ಯಾಂಕ್ ಅದ ನಾವು ಹೊಳ್ಸೋದ್ರೊಳಗ. ವರ್ಣ್ಯಾ ವರ್ಣ್ಯಾ ವರ್ಣ್ಯಾ
ಹುಡುಗ್ಯಾರಿಂದ ಬೀಳ್ಬೇಡ್ರಿ.
ಬೈ ಈಗ ಬೈ ಬೈ ನೋಡ್ರಿ, ಈಗ ನಮ್ದು ಡಿವೋ ಐತಿ, ಅಲ್ಲಿ ಮುಂದ್ ಹೋಗೋದ ಅದು ಡಿವೋ ಐತಿ.
ಹುಡುಗ್ಯಾರ ನಾ ಬಿದ್ದಿಲ್ಲ.
ಅಲ್ಲಿ ಯಾ ಅಲ್ಲಿ ಎರಡ್ ಅದಾವು, ಇಲ್ಲಿ ಮೂರ್ ಅದಾವ ಅಷ್ಟ.
ಹತ್ತದಂದ್ರ ಹತ್ತದವೇನ.
ನೋಡೋಣ ಬರ್ರಿ.
ಯಾರ್ ಇಬ್ರ ಮೂರ್ ಮಂದಿ ಒಳಗ ಇಬ್ರಿಗೆ ಇಬ್ರು ಯಾರ ಬೀಳ್ಬೇಕು ಅವ್ರಿಗೆ. ಮಂಜು ನೀ ಸೈಡ್ ಬಿಡ್, ನೀ ಡಲ್ ಅದೀನಿ ಸೈಡ್ ಬಿಡು, ನಾವಿಬ್ರು ಬರ್ತೀವಿ ನೋಡಾಕಟ್ರ ಮತ್ತ
ನಾ ಲಾಗೌಟ್ ಆತ
ನಾವೇ ಬೀಳೋದ್ ಬೀಳೋದ್ ಗೀಳೋದ್ ಸುಳ್ಳಾಗ ಬೀಳತ್ತೇವು.
ನಾವೆಲ್ಲ ಪರ್ಮನೆಂಟ್ ಗಿರ್ಮನೆಂಟ್ ಇಲ್ಲ ನಮ್ದ. ನೋಡಾ ಗಿಡ ಗಟ್ಟ ಹೋಗೋದ.
ಹಾ
ಯಾಕಂದ್ರ ಎಲ್ಲ ವಿಷಯದಾಗ ಬೀಳ್ಬೇಡ್ರಪ್ಪ ಯಾರು, ಬಾಳ ಅನುಭವಸ್ತ್ರದೇವ್ ನಾವು.
ಅನುಭವ ಹರ್ ಹನ್ನೆರಡು ಆಗೈತ್ ಬಾ, ಏನ್ ಮಾಡ್ತೀವಿ ನಾವು?
ಅಲ್ಲ, ಅದು ಯೂಟ್ಯೂಬ್ ಯೂಟ್ಯೂಬ್ ಒಳಗ ಹಾಕಿದೆ ಅಂತ ಈಗೋ ಬಗಿನ ಇರ್ತದ.
ಹಾ
ಯೂಟ್ಯೂಬ್ ಒಳಗ ಹಾಕಿದೆ ಅಂತ ಈಗೋ ಬಗಿನ ಹೆವಿ.
ಹಾ ಯಾಕ ಬೈದು ಉಗುದು ಉಪ್ಪಿಂಗ್ ಹಾಕ್ತಾರಂದಿ.
ಯಾಕ ಬೈ
ನಂಬರ್ ಪ್ಲೇಟ್ ಯಾವತ್ತೂ ತೋರ್ಸೋದ ಗಾಡಿದ.
ಸ್ಟೇಟ್ ಹೋಗೋಣ,
ಹಾ ಹ್ಮ್
ಅಲ್ಲ, ಕಮೆ ಕಮೆಂಟ್ಗಳು ಇಲ್ಲ, ತುಪ್ಪಕ್ಕ ತುಪ್ಪಕ್ಕ ಅಂತ ತೆಗ್ದಿರ್ತಾರ ನೋಡಿ ಎಲ್ಲಾರು.
ಆಗ್ಲೇ ಏನ್ ಟೆನ್ಷನ್ ತಗೊಳಂಗಿಲ್ಲ.
ಮತ್ ಈ ಕಡೆ ಎಲ್ಲೋ
ಗಪ್ಲಾಕಿ ಎಲ್ಲದಲ್ಲ ನೋಡೋಣ.
ಒಟ್ಟು ವರ್ಣ್ಯ ಹೋಗೋದಂದ್ರ ಹೋಗೋದ ಈಗ.
ಎಲ್ಲಿ ಆ ಕಡೆ ಆ ಕಡೆ ಎಲ್ಲಾರು ಹೋಗಿರ್ಬೇಕ.
ವರ್ಣ ಹೌದ್ಲಿ, ಯಾವ ಹೇಳೋದು ಕರೆಕ್ಟ್ ಐತಿ. ನೀನ್ ಅವ್ನ ಆ ಕಡೆ ಹೋಗಿರ್ಬೇಕಾಕಿ.
ಬೈ ಸಿಗ್ತಿದ್ವಲ್ಲೋ, ಯಾವ ಕ್ಲಾಸಸ್ ಅದಾವು?
ಅಲ್ಲಿ ಕ್ಲಾಸಸ್ ಅದಾವ ಅಲ್ಲಿ. ಇಲ್ಲ ಐತಿ ಇದ ನಾವು
ಚಾ
ಕ್ಯಾಸ್ಕ್ ಮತ್ತೆ ಚಾವು ಎರಡು
ಇದ ಬ್ಯಾರೆ ಕಡೆ ಇತ್ತಲ್ಲ, ಇದ ಅಲ್ಲಿ ಇತ್ತು.
ಬ್ರಾಂಚಸ್ ಲೇ, ಬ್ರಾಂಚಸ್ ಬ್ರಾಂಚಸ್ ಹಾಕಿರ್ತಾರಲ್ಲ. ಏನ ಕಾಫಿ ಐತೇನದು?
ಎಲ್ಲ ಎಲ್ಲ ಐತಿ.
ಬೆಲ್ಲ ಚಾವ್
ನಾವೀಗ ಈ ಕಡೆ ಎದಕ್ ಹೋಗ್ಬೇಕು, ಮನೆಗೆ ಹೋಗ್ಬೇಕಲ್ಲ ಈಗ.
ನಡ್ರಲ್ಲ ನಡ್ರಿ. ಅಂತಂತೂ ನಮ್ಮ ವರ್ಣ ಮನೆಗ್ ಕರ್ಕೊಂಡ್ ಹೊಂಟಾನ, ಹೋಗುನು. ಬಾಯ್ ಗಾಯ್ಸ್, ಬಾಯ್. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಪ್ಪ.
ಮಾಡ್ರಿಪ್ಪ ಒಂದ್ ಎಲ್ಲಾರು ಮಾಡ್ರಿ.
ಇಲ್ಲ ಇಲ್ಲ, ಯಾಕಂದ್ರ ನಮ್ಮ ಅಣ್ಣಂದ ಏನೋ ಒಂದ್ ಮಂಜು ಅನ್ನೋ ಒಂದ್ ಒಂದ್ ಏನೋ ಸಮಥಿಂಗ್ ಬಿಗ್ ಬರೋದೈತಿ, ಅದಕ್ಕಾರ ಸಂಬಂಧರ ಮಾಡ್ರಿ, ನೋಡ್ರಿ, ಸಪೋರ್ಟ್ ಮಾಡ್ರಿ ನಮ್ಮ ಅಣ್ಣಾಗ.
ಹೀರೋ ಹಿಂದೆ ಕುಂದಾನು, ವಿಲನ್ ಮುಂದ್ ಕುಂದಾನು ನೋಡ್ರಿ.
ಹಾ ಇವರ ಮೇನ್ ಇರ್ತಾರ ನೋಡ್ರಿ, ಸಪೋರ್ಟ್ ಮಾಡ್ರಿ ನಮ್ಮ ಹುಡುಗರ್ಗೆ. ಮತ್ತ ಲೈಕ್ ಅದು ಮಾಡೋದ್ ಮರಿಬೇಡ್ರ.
ಮೇನ್ ಇಂಪಾರ್ಟೆಂಟ್
ಸಬ್ಸ್ಕ್ರೈಬ್ ಅನ್ನು
ಆ
ಸಬ್ಸ್ಕ್ರೈಬ್.
ಮಾಡ್ರಿ,
ಮೇನ್. ಆಮೇಲೆ ಇನ್ನೊಂದ್ ಇಂಪಾರ್ಟೆಂಟ್,
ಮತ್ತೆ ಗಂಟೆ ಹೊಡ್ರಿ ಎಲ್ಲ.
ಎಲ್ಲರೂ ಒತ್ತಿ ಒತ್ತಿ ಗಂಟೆ ಹೊಡ್ರಿ. ಯಾಕಂದ್ರೆ ನಮ್ಮ ನೆಕ್ಸ್ಟ್ ಅಣ್ಣ ಏನೋ ಒಂದು ಸಮಥಿಂಗ್ ಮತ್ತೆ, ಯಾಕಂದ್ರೆ ನಮ್ಮ ಎಲ್ಲ ಬರೋ ಎಲ್ಲ ಬಿಗ್ ಇರ್ತಾವು, ಅದಕ್ಕೆ ಏನೋ ಒಂದು ಬಿಗ್ ಹಾಕಿದ್ರು ನಿಮ್ಗೆಲ್ಲ ಫಸ್ಟ್ ನೋಟಿಫಿಕೇಶನ್ ಬರ್ತೈತಿ. Bye guys,
big ನಾವದ ಬ್ರದರ್ಸ್ ನೀವ್ ಆಗ್ಬೇಕು.
ಬಾಯ್ ಬಾಯ್.